Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ವಾರದ ಕತೆ ಕಿಚ್ಚನ ಜೊತೆ SATURDAY ಎಪಿಸೋಡಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. SATURDAY ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಬಿಗ್ ಬಾಸ್ ಜರ್ನಿಯಲ್ಲಿ ಅಂದರೆ ಸುಮಾರು ಹತ್ತು ಹನ್ನೊಂದು ವರ್ಷದಿಂದ ಬಿಗ್ ಬಾಸ್ ನೋಡ್ತಾ ಬರ್ತಾ ಇದ್ದೀನಿ. ನಮಗೆ ಒಂದು ಕ್ಯಾಲಿಕೇಟ್ ಇರುತ್ತೆ, ನಮಗೆ ಒಂದು ವಿಷಯದ ಬಗ್ಗೆ ತುಂಬ ಚೆನ್ನಾಗಿ ಅನುಭವದಿಂದ ನಾನು ಮಾತಾಡ್ತೀನಿ. ಆ ಅನುಭವದ ಮಾತು ಬೇರೆಯವರಿಗೆ ಸ್ವಲ್ಪ ಕಹಿಯಾಗಿದ್ರು ಕೂಡ ಅದು ಸತ್ಯ. ನಾನೀಗ ಎರಡು ದಿನದ ಹಿಂದೆ ವಿಡಿಯೋ ಮಾಡೋತ್ತಿಗೆ ನಿಮಗೆ ಹೇಳಿದ್ದೆ, ಈ ಅಕ್ಕಿ ಕಾಳಿನ ಜಾತಕದ ಬಗ್ಗೆ ನಮ್ಮ ಸುದೀಪ್ ಸರ್ ಅವ್ರು ಕೇಳ್ತಾರೆ. ಈ ಅಕ್ಕಿ ಜಾತಕದ ಬಗ್ಗೆ ನಮ್ಮ ಸುದೀಪ್ ಸರ್ ಅವರು ಖಂಡಿತವಾಗೂ ತ್ರಿವಿಕ್ರಮ್ ಅವ್ರನ್ನ ಕೇಳ್ತಾರೆ ಅಂತ ನಾನು ನಿಮಗೆ ಹೇಳಿದ್ದೆ. ಅದು ಖಂಡಿತವಾಗಿ ಇವತ್ತು ಕೇಳಿದ್ರು. ತ್ರಿವಿಕ್ರಮ್ ಅವರೇ, ನಿಮ್ಮ ಬಗ್ಗೆ ಹೇಳೋದಾದ್ರೆ ದಯವಿಟ್ಟು ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಪ್ಲೀಸ್ ನೀವು ಗೌತಮಿ ಉಗ್ರಂ ಮಂಜುನಿಂದ ದೂರ ಬನ್ನಿ. ನಮಗೆ ನಿಮ್ಮ ಮೇಲೆ ಯಾವುದೂ ಬೇಜಾರಿಲ್ಲ ತ್ರಿವಿಕ್ರಮ್ ಅವರೇ. ನೀವು ಒಂದು ಬಡವ್ರ ಮನೆ ಹುಡುಗ, ಒಂದು ಮಿಡ್ಲ್ ಕ್ಲಾಸ್ ಮನೆ ಹುಡುಗ, ಏನೋ ಜೀವನದಲ್ಲಿ ಅಚೀವ್ ಮಾಡಬೇಕು ಅಂತ ಬಂದಿದ್ದೀರಾ, ನೋಡೋಕ್ಕೂ ಕೂಡ ಹೀರೋ ಥರ ಇದ್ದೀರಾ, ಆಯಿತಾ? ನೀವು ಬಂದಿರೋದು ಇಲ್ಲಿಗೆ ಕಪ್ ವಿನ್ ಆಗೋಕ್ಕೆ, Bigg Boss Kannada season cup win ಆಗೋಕ್ಕೆ. ದಯವಿಟ್ಟು ನೀವು ಉಗ್ರಂ ಮಂಜು ಗೌತಮಿಯಿಂದ ದೂರ ಇರಿ. ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿ, ಗೇಮನ್ನು ಗೇಮ್ ಥರ ಆಡಿ. ನೀವು ಇಲ್ಲಿ ಭವ್ಯನ್ಗೆ ಸಪೋರ್ಟ್ ಮಾಡ್ತೀನ ಅಂತ ಹೋಗಿ ಅಲ್ಲಿ ನೋಡೋರ್ ಕಣ್ಣಲ್ಲಿ ಕೂಡ ಕೆಟ್ಟವ್ರು ಆಗ್ತಾ ಇದ್ದೀರಾ. ಈ ಕಡೆ ಉಗ್ರಂ ಮಂಜು ಮತ್ತು ಗೌತಮಿ ಹತ್ರ ಹತ್ರ ಆಗಿ ನಿಮ್ಮ ಗೇಮನ್ನೇ ನೀವು ಆಯಿತಾ ನಿಮ್ಗೆ ಯಾವುದೋ ಒಂದು ರೂಟಲ್ಲಿ ತಗೊಂಡು ಹೋಗ್ತಾ ಇದ್ದೀರಾ. ಫಸ್ಟು ನಮಗೆ ತ್ರಿವಿಕ್ರಮ್ ಅಂದ್ರೆ ತುಂಬ ಇಷ್ಟ ಆಗೋರು, ನಾನೇ ಸಪೋರ್ಟ್ ಮಾಡಿದ್ದೀನಿ ನಿಮ್ಮನ್ನು, ನಿಮ್ಮನ್ನು ತುಂಬ ಸಪೋರ್ಟ್ ಮಾಡಿದ್ದೀನಿ ನಾನು. ಬಟ್ ನೀವು ಯಾವಾಗ ಉಗ್ರಂ ಮಂಜು ಗೌತಮಿ ಜೊತೆ ಸೇರ್ಕೊಂಡ್ರಿ ಅವಾಗಿನಿಂದ ನಿಮ್ಮ ಮೇಲಿನ ಒಂದು ಅಭಿಪ್ರಾಯ ನಮಗೆ ಕಮ್ಮಿ ಆಗ್ತಾ ಬಂತು. ಯಾಕೆ ಅಂತಂದರೆ ನೀವು ಯಾವುದೋ ತಪ್ಪಾದ ದಾರಿಯಲ್ಲಿ ಅಂದರೆ ಹೋಗ್ತಾ ಇದ್ದೀರಾ ಅಂತ ಅನ್ಸೋಕೆ ಸ್ಟಾರ್ಟ್ ಆಯ್ತು ನಮಗೆ. ಅವತ್ತಿಂದ ನಾವು ಸುಮ್ಮನೆ ಅದು ನಾನು ಏನು ಮಾತೇ ಆಡ್ತಾ ಇಲ್ಲ ನಿಮ್ಮ ಬಗ್ಗೆ, ನಾನು ಸೈಲೆಂಟಾಗಿ ಹೋಗ್ಬಿಟ್ಟಿದ್ದೀನಿ, ನಿಮ್ಮ ಬಗ್ಗೆ ನಾನು ಏನೂ ಮಾತೇ ಆಡ್ತಾ ಇಲ್ಲ. ಇವತ್ತು ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರು, ಇವತ್ತು ನನಗೂ ಸ್ವಲ್ಪ ಬೇಜಾರಾಯಿತು. ಸುದೀಪ್ ಸರ್ ಅವ್ರು ನಿಮಗೆ ಕ್ಲಾಸ್ ತಗೊಂಡು, ನಾನು ಈ ಅಕ್ಕಿ ಜಾತಕದ ಬಗ್ಗೆ ಎರಡು ದಿನ ಮುಂಚೆ ಹೇಳಿದ್ದೆ. ಈ ಅಕ್ಕಿ ಏನು ತ್ರಿವಿಕ್ರಮ್ ಅವ್ರು ಅಕ್ಕಿ ಜಾತಕ ಹೇಳ್ತಿದ್ದಾರೆ, ಈ ಅಕ್ಕಿ ಜಾತಕ ಕೊಡುತ್ತೆ ನೋಡಿ, ಈ ಅಕ್ಕಿ ಜಾತಕ ಇವ್ರಿಗೆ ಕೊಡುತ್ತೆ ನೋಡಿ ಕೈಯ ಅಂತ ಹೇಳ್ಬಿಟ್ಟು ನಾನು ಮೊದಲೇ ಹೇಳಿದ್ದೆ. ಅದು ಇವತ್ತು ನಿಜ ಆಯಿತು. ಬಟ್ ನನಗೂ ಬೇಜಾರಾಯಿತು ತ್ರಿವಿಕ್ರಮ್ ಅವರೇ ನಿಮ್ಮನ್ನು ನೋಡಿ. ಬಟ್ ನಾನು ಒಂದು ಹೇಳೋದು ಏನು ಗೊತ್ತಾ ನಿಮಗೆ, ಖಂಡಿತವಾಗೂ ನೀವು ಉಗ್ರಂ ಮಂಜು ಗೌತಮಿನ ಬಿಟ್ಟು ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿ, ನೀವು ನಿಜವಾಗ್ಲೂ ಹೀರೋ ಆಗಿ ಗೇಮ್ ಆಡಿ, ಹೀರೋ ಥರ ಗೇಮ್ ಆಡಿ. ಯಾಕೆ ಈ ಒತ್ತೆ ಗುಂಪು ಕಟ್ಕೊಂಡ್ರಿ ನೀವು? ಯಾಕೆ ಎಲ್ಲರ ಹತ್ರನೂ ಆಯಿತಾ ಬಯ್ಯ ಬಯ್ಯ ಅಂದ್ಕೊಂಡು ಎಲ್ಲರ ಹತ್ರ ಯಾಕೆ ನೀವು ಗುಂಪಲ್ಲಿ ಗೋವಿಂದ ಆಗ್ತಿದ್ದೀರಲ್ಲ? ಸಿಂಗಲ್ ಸಿಂಹನ್ ಥರ ಇರಿ ನೀವು. ಬಿಗ್ ಬಾಸ್ ಮನೆಯಲ್ಲಿ ಸಿಂಗಲ್ ಆಗಿ ಸಿಂಹದ ಥರ ಬದುಕಿ, ಅದು ಬಿಟ್ಟು ನೀವು ಗುಂಪಲ್ಲಿ ಇದ್ಬಿಟ್ರೆ ನೀವು ಸಿಂಹ ಆಗಲ್ಲ. ಬಟ್ ನನಗೆ ಬೇಜಾರಾಯಿತು ತ್ರಿವಿಕ್ರಮರ್ ಇವತ್ತು ನೋಡಿ.
ನಿಜವಾಗ್ಲೂ ಮಂಡೆಯಿಂದ ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿ, ನಿಮ್ಮ ಪಾಡಿಗೆ ನೀವು ಇರಿ. ಬಟ್ಟು ನಿಮ್ಮಲ್ಲಿ ಒಂದು ಬುದ್ಧಿ ಇದೆ, ಏನು ಗೊತ್ತಾ? ತಪ್ಪನ್ನ ಒಪ್ಕೊಳಲ್ಲ, ತಪ್ಪನ್ನ ಅಕ್ಸೆಪ್ಟ್ ಮಾಡಲ್ಲ. ನೀವು ಮೊನ್ನೆ ನಾಮಿನೇಟ್ ಮಾಡೋ ಒಂದು ಬರದಲ್ಲಿ ಚೈತ್ರ ಅವ್ರು ಹೇಳೋದ್ರಲ್ವ, ಅವಾಗ ನಾಮಿನೇಟ್ ಮಾಡಿದ್ರಲ್ವ ನಿಮ್ಮನ್ನು, ಸುಮ್ಮನೆ ಆಗಬೇಕಿತ್ತು ನೀವು. ಅಂದರೆ ಅದನ್ನು ಊದಿ ಊದಿ ದೊಡ್ಡದು ಮಾಡಿ ಅದನ್ನು ದೊಡ್ಡ ಸ್ಕ್ರೀನ್ ಕ್ರಿಯೇಟ್ ಮಾಡಿದ್ರಿ ಅಲ್ಲಿ. ಆವಾಗ ನಾವು ಸುಮ್ಮನೆ ಇರಲಿಲ್ಲ. ಆ ಟೈಮಲ್ಲಿ ಹಳೆಯ ಹಳೆಯ ವಿಡಿಯೋಗಳನ್ನು ಜಿಯೋ ಸಿನಿಮಾಕ್ಕೆ ಹೋಗಿ ನಿಮ್ಮ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಾವು ಕಲೆಕ್ಟ್ ಮಾಡಿಕೊಂಡೆ. ನಿಮ್ಮ ಬಗ್ಗೆ ನಾನು ಸ್ವಲ್ಪ ವಿಷಯಗಳನ್ನ ನಾನು ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಗೊತ್ತಾಯಿತು ನೀವು ಹೇಗೆ ಅಂದರೆ ಮಗುನ್ನು ಜಿಗಿಡ್ತೀರಾ, ತೊಟ್ಲನ್ನು ತೂಗ್ತೀರಾ ಅಂತ ಲೇಟಾಗಿ ನನಗೆ ಗೊತ್ತಾಯಿತು. ಅವಾಗಿನ ನಿಮ್ಮ ಬಗ್ಗೆ ನಾನು ಮಾತಾಡೋದು ಬಿಟ್ಟೆ. ಈಗಲೂ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರೇ, ನೀವು ಉಗ್ರಂ ಮಂಜುನ ಒಂದು ಗಾಳಕ್ಕೆ ನೀವು ಬಿದೋಗ್ಬಿಟ್ಟಿದ್ದೀರಾ. ಉಗ್ರಂ ಮಂಜುನ ಕೈ ಹಿಡಿತದಲ್ಲಿ ನೀವಿದ್ದೀರಾ. ಅದರಿಂದ ನೀವು ಹೊರಗೆ ಬಂದಿದ್ದೆ ಆದರೆ ಖಂಡಿತವಾಗೂ ನಿಮ್ಮ ಗೇಮನ್ನು ನೀವು ಸೂಪರಾಗಿ ಆಡ್ತೀನಿ ಅಂತ ಹೇಳ್ತಿದ್ದೀರಾ. ನೀವು ಭವ್ಯ ಗೌಡರನ್ನ ನಾನು ಆಯಿತಾ ಸೆಕ್ಯೂರ್ ಮಾಡ್ತೀನಿ ಅಂತ ಹೋಗಿ ನೀವು ಬಿಗ್ ಬಾಸ್ ಕಪ್ಪಿನಿಂದ ದೂರ ಹೋಗ್ತಿದ್ದೀರಾ, ಬಿಗ್ ಬಾಸ್ ವಿನ್ನಿಂಗಿಂದ ದೂರ ಹೋಗ್ತಿದ್ದೀರಾ ಅಂತ ಹೇಳ್ತೀನಿ. ಖಂಡಿತವಾಗಿ ನಮಗೂ ಬೇಜಾರಾಯಿತು. ಓಕೆ, ಎಪಿಸೋಡಿಗೆ ಬರೋಣ. ಸಂಡೇ SATURDAY ಅಂದ್ರೇ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಇವತ್ತು ಸೂಪರ್ ಆಗಿ ಕಾಣ್ತಾ ಇದ್ರು. ನೋಡೋಕ್ಕಂತೂ ತುಂಬ ಹೆಂಗೆ ಹೇಳಿ ಆಯಿತಾ, ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ರು ನಮ್ಮ ಸುದೀಪ್ ಸರ್ ಅವರು. ಬಂದ ತಕ್ಷಣನೇ ಆಯಿತಾ, ಎಪಿಸೋಡ್ ಸ್ಟಾರ್ಟ್ ಆದ ತಕ್ಷಣನೇ ನಿನ್ನೆ ಕೆಲವೊಂದು ವಿಷಯಗಳು ಏನು ನಡೆದಿತ್ತು ಅದನ್ನು ತೋರಿಸಿದ್ರು. ಬಿಗ್ ಬಾಸ್ ಮನೇಲಿ ಏನೇನು ನಡೀತು ಅಂತ ನಡೆದಂಥ ವಿಷಯಗಳು ಅಷ್ಟೇ. ನಿನ್ನೆ ನಮಗೆ ಗೊತ್ತಲ್ವಾ, ನಮ್ಮ ಗೌತಮಿ ಅವರು ಮೈಕ್ ಹಾಕಿರಲಿಲ್ಲ. ಆಮೇಲೆ ಬೇ ಎಲ್ಲರ ಹತ್ರನೂ ಹೋಗಿ ಸಾರಿ ಕೇಳಿದರು, ಇನ್ಕ್ಲೂಡಿಂಗ್ ಮೋಕ್ಷಿತನ ಹತ್ರನೂ ಹೋಗಿ ಸಾರಿ ಕೇಳಿದರು. ಅದಲ್ಲದೆ ನಮ್ಮ ಯಾರು ಮೋಕ್ಷಿತ ಸಾರಿ ನಮ್ಮ ಗೌತಮಿ ಅವರು ಕ್ಯಾಪ್ಟನ್ ಆಗಿದ್ದರಿಂದ ಎಲ್ಲರಿಗೂ ಒಂದು ನಿಮ್ಮ ನೋವಿನ ವಿಷಯ ಹೇಳಿ ಅಂದರು. ಅಲ್ಲಿ ಎಲ್ಲರೂ ಕೂಡ ಹೇಳ್ಕೊಂಡ್ರು. ಕೆಲವ್ರದನ್ನ ತೋರಿಸಿದ್ರು, ಕೆಲವ್ರದನ್ನ ತೋರಿಸ್ಲಿಲ್ಲ. ಆಮೇಲೆ ನಮ್ಮ ಸುದೀಪ್ ಸರ್ ಅವ್ರು ಬಂದರು, ಬಂದು ನಮ್ಮ ಕಂಟೆಸ್ಟೆಂಟ್ಗಳ ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ನೇ ಶೂಟೇನೆ ತ್ರಿವಿಕ್ರಮ್ ಅವರಿಗೆ ಹಾಕೊಂಡು ರುಬ್ಬಿದ್ರು. ಹಾಕೊಂಡು ರುಬ್ಬಿದ್ರು ಅಂದರೆ ನೆಕ್ಸ್ಟ್ ಲೆವೆಲಲ್ಲಿ ರುಬ್ಬಿದ್ರು. ನೆಕ್ಸ್ಟ್ ಲೆವೆಲಲ್ಲಿ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿ. ನಾನು ತುಂಬ ಸರಿ ಹೇಳ್ತಾ ಇದ್ದೆ ನಿಮಗೆ, ನಿಮ್ಗೆ ಗೊತ್ತಿರ್ಬೋದು ನೀವು ಹಳೆ ವಿಡಿಯೋಗಳು ನೋಡಿದ್ರೆ. ತನಗೆಲ್ಲವೂ ಗೊತ್ತು, ನಾನು ಆಯಿತಾ ಮೈಂಡ್ಗೆ ಮಾಡ್ತಾ ಇದ್ದೀನಿ, ಕಿಡ್ನಿಗೆ ಮಾಡ್ತಾ ಇದ್ದೀನಿ, ಲಿವರ್ಗೆ ಮಾಡ್ತಾ ಇದ್ದೀನಿ ಅಂತೇಳಿ ತ್ರಿವಿಕ್ರಮ್ ಅವರು ಅವರ ಆಡುವ ಗೇಮಿನ ಹಾದಿಯನ್ನೇ ಬದಲಿಸಿದ್ದಾರೆ ಅಂತ ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಿಮಗೆ. ಹಾಗಾಗಿ ನನಗೇನಿದೇನು ಸುದೀಪ್ ಸರ್ ಅವ್ರು ಬೈದಿದ್ದೇನು ವಸ್ತು ಅನ್ನಿಸ್ಲಿಲ್ಲ. ಯಾಕೆಂದರೆ ನನಗೆ ಗೊತ್ತಿತ್ತು ಒಂದಿನಲ್ಲ ಒಂದಿನ ತ್ರಿವಿಕ್ರಮಿಗೆ ಇದು ಹಾಪೇನೆ ಅಂತ. ಯಾಕೆ ಅಂತಂದರೆ ಈಗಲೂ ಹೇಳ್ತಿದ್ದೀನಿ, ಉಗ್ರಂ ಮಂಜು ಮತ್ತು ಗೌತಮಿ ಜೊತೆ ತ್ರಿವಿಕ್ರಮ್ ಅವರು ಇದ್ದಿದ್ದೇ ಆದರೆ ಖಂಡಿತವಾಗೂ Bigg Boss Kannada season eleven ಆಯಿತಾ ಟ್ರೋಫಿನ ತ್ರಿವಿಕ್ರಮ್ ಅವರು ಮರ್ತ್ಕೊಳ್ಳೋದೆ, ಅದ್ರ ಕಡೆ ಗಮನನೂ ಹರ್ಸಂಗಿಲ್ಲ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಬಿಗ್ ಬಾಸನ್ನ ಒಬ್ಬೊಬ್ಬರು ಒಂದೊಂದು ದೃಷ್ಟಿಕೋನದಲ್ಲಿ ನೋಡ್ತಾರೆ, ಸರಿನಾ? ಈಗ ನಾನು ಬಿಗ್ ಬಾಸ್ ನನ್ನದೇ ಆದ ಒಂದು ದೃಷ್ಟಿಕೋನದಲ್ಲಿ ನೋಡ್ತೀನಿ. ನಾನು ಯಾಕೆ ಮೋಕ್ಷಿತನಿಗೆ ಸಪೋರ್ಟ್ ಮಾಡ್ತೀನಿ ಅಂದರೆ ಕಾರಣ ಇಷ್ಟೇ, ಮೋಕ್ಷಿತ ಶೀಸ್ ಕ್ಲಿಯರ್, ಅಂದರೆ ತುಂಬ ಕ್ಲಿಯರ್ ಆಗಿದ್ದಾರೆ ಮನುಷ್ಯ. ಯಾರ್ಯಾರೋ ಆಗ್ತಿರಲ್ಲ ಕಮೆಂಟು, ಆಯ್ತಾ, ಅವಳೇನು ಮಾಡ್ತಾಳೆ, ಅವಳು ಕನ್ಫ್ಯೂಸು, ಅದು ಇದು, ಅವಳು ಏನೂ ಮಾಡ್ತಾ ಇಲ್ಲ, ಅವಳು ಹಂಗೆ ಅವಳು ಹಿಂಗೆ, ನೀವು ಅವಳು ಬಕ್ಕಿಟ್ಟು ಅಂತ. ಹ್ಞೂ ಹ್ಞೂ ನಾನು ಮರಾಠಿ ಬಿಗ್ ಬಾಸಿಂದ ಹಿಡಿದು ಮಲಯಾಳಿ ಬಿಗ್ ಬಾಸಿಂದ ಹಿಡಿದು, ಆಯಿತಾ, ಹಿಂದಿ ಬಿಗ್ ಬಾಸಿಂದ ಹಿಡಿದು ತಮಿಳು, ತೆಲುಗು ಎಲ್ಲ ಬಿಗ್ ಬಾಸನ್ನು ನೋಡಿದ್ದೀನಿ. ಅಲ್ಲಿ ಬರುವಂತಹ ಅಷ್ಟು ಕಂಟೆಸ್ಟೆಂಟುಗಳ ವರ್ತನೆಗಳನ್ನು ನೋಡಿದ್ದೀನಿ. ಹಾಗಾಗಿ ನನಗನ್ಸೋದು ಏನು ಗೊತ್ತಾ, ಕಂಟೆಸ್ಟೆಂಟ್ ಅಂದರೆ ಆಯಿತಾ ಸಟಲ್ಡ್ ಆಗಿ ಯಾಕೆ ಕಂಟೆಸ್ಟೆಂಟ್ ಇರ್ತಾರೆ ನೋಡಿ, ಅವರೇ ಮ ಆಯಿತಾ ಜನಗಳನ್ನ ಗೆಲ್ಲೋದು. ಜನಗಳು ಅಂದರೆ ಪ್ರೇಕ್ಷಕನ ಮನಸ್ಸನ್ನು ಗೆಲ್ಲೋದೇ ಅವರು. ಪ್ರೇಕ್ಷಕನಿಗೆ ಆಯಿತಾ ಒಬ್ಬರ ಬಗ್ಗೆ ತಪ್ಪಾಗಿ ಮಾತಾಡಿದರೆ ಪ್ರೇಕ್ಷಕನಿಗೆ ಇಷ್ಟ ಆಗಲ್ಲ, ಆಯಿತಾ. ಗುಂಪು ಗುಂಪು ಕಟ್ಕೊಂಡಿದ್ರೆ ಪ್ರೇಕ್ಷಕನಿಗೆ ಇಷ್ಟ ಆಗಲ್ಲ. ಪ್ರೇಕ್ಷಕನಿಗೆ ಯಾವಾಗಲೂ ತನ್ನ ಮಾತಿನ ಮೇಲೆ ನಿಲ್ಲುವಂತಹ ಕಂಟೆಸ್ಟೆಂಟೇ ಇಷ್ಟ ಆಗೋದು, ಆಯ್ತಾ. ತಾನು ಏ ನುಡಿದಂತೆ ನಡೆಯುವ ಕಂಟೆಸ್ಟೆಂಟ್ ಮೇಲೆ ಇಷ್ಟ ಆಗೋದು. ಯಾಕೆ ಆಯ್ತಾ ಸಂಗೀತ ಶೃಂಗೇರಿ ಅವರಿಗೆ ಅಷ್ಟು ಜನ ಫ್ಯಾನ್ಸ್ ಇದ್ರು ಅಂದರೆ, ಗೇಮನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡೋರು, ಆಡಿನ ಮಾತಿನ ಮೇಲೆ ಶೃಂಗೇರಿ ಅಂದರೆ ಸಂಗೀತ ಶೃಂಗೇರಿ ಅವ್ರು ನಿಲ್ಲೋರು. ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ, ಯಾರ್ಯಾರು ಮೋಕ್ಷಿತನ್ನ ಅವಳೇನು ಅಲ್ಲ, ಅವಳು ಡಮ್ಮಿ, ಅವಳು ಹಾಗೆ ಹೀಗೆ ಅಂತ ನಾನು ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಅವರು ಫೈನಲ್ ಸ್ಟೇಜ್ ಮೇಲೆ ಇರ್ತಾರೆ. ಮೋಕ್ಷಿತ್ ಅವರು ಫೈನಲ್ ಸ್ಟೇಜ್ ಮೇಲೆ ಇರ್ತಾರೆ. ನೀವು ಏನು ಬೇಕಾದರೂ ಏನು ಬೇಕಾದರೂ ಹೇಳ್ಕೊಳ್ಳಿ, ಆಯಿತಾ, I don't care. ನೀವು ಆ ಏನು ಡುಮ್ಮಿ ಅಂತೆ, ಏನು ಓಡಿಸು ಅದೆಲ್ಲ, ಏನು ಓಡಿಸು ನೋಡಿ. ನೀವು ಹಂಗೆಲ್ಲ ಕಮೆಂಟ್ ಹಾಕಿದ ತಕ್ಷಣನೇ ಅಷ್ಟೇ ಮುಗ್ದೋಯ್ತು, ಸರಿನಾ? It's okay. Mokshith ಅವರು ನಿಜವಾಗ್ಲೂ ಫೈನಲ್ ತನಕ ಬರ್ತಾರೆ. ಯಾಕೆ ಅಂತ ನಾನು ಹೇಳ್ತೀನಿ ಅಂತಂದರೆ, ಒಬ್ಬ ಕಂಟೆಸ್ಟೆಂಟನ್ನು ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳೋದು ಯಾವಾಗ ಗೊತ್ತಾ, ಆ ಕಂಟೆಸ್ಟೆಂಟಿನ ಬಿಹೇವಿಯರಿಂದ. ಯಾವುದಕ್ಕೂ ತುಂಬ ಎಕ್ಸೈಟ್ ಆಗದೆ, ಯಾವುದಕ್ಕೂ ತುಂಬ ಕುಗ್ಗುದೇನೆ ಸ್ಟೇಬಲ್ ಆಗಿರ್ತಾರೆ ನೋಡು, ಅಂಥ ಕಂಟೆಸ್ಟೆಂಟು ನಿಜವಾಗ್ಲೂ ಕೂಡ ಪ್ರೇಕ್ಷಕನಿಗೆ ಇಷ್ಟ ಆಗ್ತಾರೆ. ಅದು ಮೋಕ್ಷಿತ ಆ ಥರ ಇರೋದ್ರಿಂದಲೇ ಇಷ್ಟ ಆಗಿರೋದು. ಇವತ್ತು ಸುದೀಪ್ ಸರ್ ಅವರು ತುಂಬ ಚೆನ್ನಾಗಿ ಯಾಕೆ ಬುದ್ಧಿವಾದ ಹೇಳಿದ್ರು ಅಂದರೆ, ಸುದೀಪ್ ಸರ್ ಅವ್ರಿಗೆ ಗೊತ್ತು, ನಾವಿಲ್ಲಿ ಒನ್ ಆ್ಯಂಡ್ ಹಾಫ್ ಅವರ್ ನೋಡ್ತಾ ಇದ್ದೀವಿ ಎಪಿಸೋಡು. ನಮ್ಮ Bigg Boss team Sudeep sir ಅವರು twenty four into seven one week ಏನು ನಡೀತು ಪ್ರತಿಯೊಂದು ಹೈಲೈಟ್ಸು, ಪ್ರತಿಯೊಂದು ವಿಡಿಯೋ ಫುಟೇಜ್ ಕೂಡ ಅವ್ರ ಹತ್ರ ಇರುತ್ತೆ, ಅವ್ರು ನೋಡಿರ್ತಾರೆ. ಇಲ್ಲಿ ಸತ್ಯ ಯಾರ ಕಡೆ ಇದೆ, ಸುಳ್ಳು ಯಾರ ಕಡೆ ಇದೆ, ಮೋಸದಾಟ ಯಾರು ಆಡ್ತಾ ಇದ್ದಾರೆ, ಬುದ್ಧಿವಂತಿಕೆ ಆಟ ಆಡ್ತೀನಿ ಅಂತೇಳಿ ಯಾರು ಯಾರ್ಯಾರು ತಲೆ ಕೆಡಿಸ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಬಿಗ್ ಬಾಸ್ ಟೀಮಿಗೆ ಗೊತ್ತಿದೆ.
ಸರಿಯಾ? ಇಲ್ಲಿ ನೀವು ಕಮೆಂಟ್ ಮಾಡ್ಬಿಡ್ಬೋದು ಮೋಕ್ಷಿತ ಹಾಗೆ ಹೀಗೆ ಅಂತ. ಮೋಕ್ಷಿತ ಏನು ಅನ್ನೋದು ನಮಗೆ ನಿಮಗೆ ಗೊತ್ತಿಲ್ಲ. ನಾವು ಒಂದು ವಾರ ಒಂದು one and half hour clips ನೋಡ್ತೀವಿ, ಅಲ್ಲಲ್ಲಿ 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 ವಿಡಿಯೋಗಳು ನೋಡ್ತೀವಿ. ಇಡೀ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಯ್ತಾ ವಾಚ್ ಮಾಡುವಂಥ ಬಿಗ್ ಬಾಸ್ ಟಿ ವಿ ಗೊತ್ತಿದೆ, ಸುದೀಪ್ ಸಾರ್ ಅವ್ರಿಗೆ ಗೊತ್ತಿದೆ. ಸುದೀಪ್ ಸಾರ್ ಅವರು ಪ್ರತಿ ಸೀಸನಲ್ಲೂ ಹೇಳ್ತಾರೆ, ನೀವು ನೋಡುವ ಎಪಿಸೋಡಿಗಿಂತ ನಾನು ನೋಡುವ ರಾ ವಿಡಿಯೋದಲ್ಲಿ ಎಲ್ಲ ವಿಷಯಗಳು ಅಡಗಿರುತ್ತೆ, ಅದನ್ನ ನೋಡೇ ನಾನು ಬಂದು ಮಾತಾಡೋದು ಅಂತ ಪ್ರತಿ ಸೀಸನಲ್ಲಿ ಹೇಳ್ತಾರೆ. ನಾನು ಯಾಕೆ ಇಷ್ಟೊಂದೆಲ್ಲ ನಿಮಗೆ ಕ್ಲಿಯರಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ, ನಾನು ಪ್ರತಿಯೊಂದು ವಿಷಯನೂ ಅರ್ಧಕ್ಕೆ ಕೇಳಿ ಬಿಡಲ್ಲ. ಯಾಕೆ ಗೊತ್ತಾ? ಕ್ಲಿಯರಾಗಿ ನಿಮಗೆ ಯಾಕೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ, ನಾನು ನೋಡುವ ಬಿಗ್ ಬಾಸು ತ್ರಿಕೋ ಅಂದರೆ ನಾನು ನೋಡುವಂಥ ಬಿಗ್ ಬಾಸ್ ಇದೆಯಲ್ಲ, ನಾನು ಡಿಫ್ರೆಂಟಾಗಿ ನೋಡ್ತೀನಿ ಬಿಗ್ ಬಾಸನ್ನು, ಆಯಿತಾ? ನಾನು ಬಿಗ್ ಬಾಸು ಓಕೆ, ತ್ರಿವಿಕ್ರಮ್ ಅವ್ರಿಗೆ ಈ ವೀಕ್ ಚೆನ್ನಾಗಿ ಆಡ್ತಾರ, ಓಕೆ ಇವರಿಗೆ ನಾನು ಜೈ ಅನ್ಬೇಕು, ಆಯಿತಾ? ಈ ವೀಕು ಇವ್ರಿಗೆ ಜೈ ಅನ್ಬೇಕು, ಇವ್ರಿಗೆ ಇನ್ನೊಂದು ಈ ವೀಕು ಇನ್ನೊಬ್ರಿಗೆ ಜೈ, ಹಂಗಲ್ಲ ನಂದು. ನಾನು ಒಬ್ರಿಗೆ ಸ್ಟಿಕಾನ್ ಹಾಕ್ತೀನಿ. ನಾನು ಡೇ ಒನ್ನಿಂದ ಮೋಕ್ಷಿತಕ್ಕೆ ಸ್ಟಿಕಾನ್ ಆಗಿದ್ದೀನಿ ಅಂದರೆ ಇಲ್ಲಿವರೆಗೂ ನಾನು ಮೋಕ್ಷಿತಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತಂದರೆ ನನಗೆ ಗೊತ್ತಾಗುತ್ತೆ, ಆಯಿತಾ? ಯಾವ ಕಂಟೆಸ್ಟೆಂಟ್ ಗೇಮ್ ನಿಜವಾಗ್ಲೂ ಹಾನೆಸ್ಟ್ ಆಗಿದೆ, ಯಾವ ಕಂಟೆಸ್ಟೆಂಟ್ ಗೇಮ್ ನಿಜವಾಗ್ಲೂ ಅವ್ರು ಜೆನ್ಯೂನ್ ಆಗಿ ಆಡ್ತಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ. ಅಷ್ಟು ಒಂದು ಆಯಿತಾ ಕೆಪಾಸಿಟಿ ಆಗಲಿ ಅಂತ ಒಂದು ಮೆಚುರಿಟಿ ನನಗಿದೆ, ಆಯಿತಾ? ನೀವೆಲ್ಲ ನಿನ್ನೆಯಿಂದ ಅಯ್ಯಪ್ಪ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ ಮೋಕ್ಷಿತ, ಬಿಗ್ ಏನು ಸುದೀಪ್ ಸರ್ ಅವರು ಬಾಯಿಗೆ ಬಂದಂಗೆ ಬೈದರು ಮೋಕ್ಷಿತನಿಗೆ, ವಾಲೆಂಟ್ರಿಯಾಗಿ ಮೋಕ್ಷಿತ ನಾಮಿ ಎಲಿಮಿನೇಟ್ ಆದರು, ಹಾಗೆ ಹೀಗೆ ಅಪ್ಪ ಒಂದೊಂದು ತಮ್ನೇಲ್ಗಳು ನೋಡ್ಬಿಟ್ಟು ತಲೆ ಕೆಡುತ್ತೆ. It's okay. But ನನ್ನ ಒಂದು ವಿಡಿಯೋನ ನೋಡಿ ತುಂಬ ಜನ ಪ್ರೇಕ್ಷಕರು ಇಷ್ಟಪಟ್ಟು, ಇಲ್ಲ ಮೇಡಮ್ ನೀವು ಹೇಳೋದು ಕರೆಕ್ಟ್. ನಾನು ಬೆಳಿಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ, ನನಗೆ ಸ್ವಲ್ಪ ಒಂದು ಸೋರ್ಸ್ ಪ್ರಕಾರವಾಗಿ ನನಗೊಂದು ಇರೋ ನಾಲೆಡ್ಜ್ ಪ್ರಕಾರವಾಗಿ ನಾನು ಬೆಳಿಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ನೋಡಿ ತುಂಬ ಜನ ಮೋಕ್ಷಿತ ಫ್ಯಾನು, ಇಲ್ಲ ಮೇಡಮ್ ನೀವು ಹೇಳಿದ ಕರೆಕ್ಟು, ಹೌದು ಇರ್ಬೋದು, ಹೌದು ನೀವು ಹೇಳ್ತಿದ್ದೀರ ಅಂದ್ರೆ ಕರೆಕ್ಟ್ ಇರ್ಬೋದು ಮೇಡಮ್, ತುಂಬ ಜನ ಕಮೆಂಟ್ ಹಾಕಿದ್ರು. ನಾನು ಅವ್ರಿಗೆಲ್ಲ thanks ಹೇಳ್ತೀನಿ, ಯಾಕೆಂದರೆ ಅಟ್ಲೀಸ್ಟ್ ನಾನು ಹೇಳೋ ಒಂದು ಮಾತನ್ನು ಹೌದು ಇವ್ರಿಗೆ ಕರೆಕ್ಟ್ ಹೇಳ್ತಾರೆ ಅಂತ ನಾಲ್ಕು ಜನ ನಂಬಿ ನನಗೆ ಸಪೋರ್ಟ್ ಮಾಡ್ತಾರಲ್ಲ, ನಂಗೆ ಅಷ್ಟು ಜನ ಸಾಕು, ಸರಿನಾ? ನನ್ನ ನನಗೆ ನನ್ನ ಯಾರು ನಂಬಿ ನನ್ನ ರಿವ್ಯೂನ ನೋಡ್ತಾರೆ ನಂಗೆ ಅಷ್ಟು ಜನ ಸಾಕು. ನಾನು ಇಲ್ಲಿವರೆಗೂ ಮೋಕ್ಷಿತನಿಗೆ ಬಕೆಟ್ ಹಿಡ್ದಿಲ್ಲ, ಚೊಂಬು ಹಿಡ್ದಿಲ್ಲ. ನನಗೆ ಅನ್ಸಿದ್ದು ನಾನು ಹೇಳ್ತೀನಿ. ನನಗೆ ಯಾರಲ್ಲಿ ಆನೆಸ್ಟ್ ಅಂತ ಕಾಣ್ತಾರೆ, ಯಾಕೆ ನಾನು ಹನುಮಂತ ಬಗ್ಗೆ ಹೇಳಲ್ವಾ, ಧನರಾಜ್ ಅವ್ರ ಬಗ್ಗೆ ಹೇಳಲ್ವಾ, ತ್ರಿವಿಕ್ರಮ್ ಅವ್ರ ಬಗ್ಗೆ ಎಷ್ಟು ಹೊಗ ಹೊಗಳಿಲ್ಲ, ಎಷ್ಟು ವೀಕ್ ನಾನು ಅವರಿಗೆ ನಾನು ಕ್ರೆಡಿಟ್ ಕೊಟ್ಟಿಲ್ಲ, ಎಷ್ಟು ವೀಕ್ ಅವ್ರ ಬಗ್ಗೆ ನಾನು ಒಳ್ಳೇದು ಹೇಳಿಲ್ಲ, ಐಶ್ವರ್ಯ ಬಗ್ಗೆ ಹೇಳಿಲ್ಲ, ಐಶ್ವರ್ಯ ಬಗ್ಗೆ ಹೇಳಿಲ್ಲ, ಆಮೇಲೆ ಶಿಶಿರ್ ಅವ್ರ ಬಗ್ಗೆ ಹೇಳಿಲ್ಲ. ಹ್ಞೂ ಚೈತ್ರ ಕುಂದಾ ನಾನು ಚೈತ್ರ ಕುಂದಾಪುರ ಅವ್ರನ್ನ ನಿನ್ನೆ ಎಪಿಸೋಡ್ ಎಲ್ಲ ಹೇಳಿದೆ ನಾನು, ಚೈತ್ರ ಕುಂದಾಪುರ ಅವರು ಮಾತಾಡಿರುವ ವಿಷಯ ಸತ್ಯ, ಅವರು ಅಲ್ಲಿ ಸ್ವಲ್ಪ ಕೂಗಾಡಿದ್ರಿಂದ ಪ್ರಾಬ್ಲಮ್ ಆಯಿತು ಬಿಟ್ಟರೆ ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ಏನು ಚೈತ್ರ ಕುಂದಾಪುರ ಅವ್ರು ಹೇಳಿದ್ರಲ್ಲ ಅದು ಸತ್ಯ ಅಂತ ನಾನು ಹೇಳಿಲ್ಲ. ನಮಗೆ ಗೊತ್ತಾಗುತ್ತೆ ಯಾವುದು ಸತ್ಯ ಯಾವುದು ಸುಳ್ಳು, ಏನು ಏನು ವಿಷಯ ಅನ್ನೋ ನಮಗೊಂದು ನಾಲೆಡ್ಜ್ ಇದೆ, ಅಷ್ಟು ಅನಲೈಸ್ ಮಾಡೋದು ನಮಗೆ ಗೊತ್ತಾಗುತ್ತೆ.
ನೀವು ನಿನ್ನೆಯಿಂದ ಅಷ್ಟೆಲ್ಲ ನೀವು ಟ್ರೋಲ್ ಮಾಡಿ ಅಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರಲ್ವ ಮೋಕ್ಷಿತನ ವಿರುದ್ಧ, ಇವತ್ತು ಏನಾಯಿತು? ಹ್ಞೂ ನಾನು ಇದನ್ನೇ ನಾನು ತಾನೇ ಬೆಳಿಗ್ಗೆ ಹೇಳಿದ್ದು ನಿಮಗೆ. ಸುದೀಪ್ ಸರ್ ಅವರು ಬುದ್ಧಿವಾದ ಹೇಳ್ತಾರಷ್ಟೇ, ನೀನು ಮಾಡಿದ್ದೇ ತಪ್ಪು, ಹಾಗೆ ಹೀಗೆ ಡೋರ್ ಓಪನ್ ಮಾಡ್ತೀನಿ ಹೋಗುವಂತವ್ರು ಯಾಕೆ ಹೇಳ್ತಾರೆ? ಎಲ್ಲೂ ಕೂಡ ಮೋಕ್ಷಿತ ನಾನು ಕ್ಯಾಪ್ಟನ್ಸಿ ಆಡಲ್ಲ ಅಂತ ಹೇಳಿಲ್ಲ, ನನಗೆ ಗೌತಮಿಯ ಜೊತೆ ಕ್ಯಾಪ್ಟನ್ಸಿ ಆಡೋದು ಇಷ್ಟ ಇಲ್ಲ ಅಂತ ಮಾತ್ರ ಹೇಳಿರೋದು. ಎಲ್ಲೂ ಕೂಡ ಬಿಗ್ ಬಾಸಿಗಾಗಲಿ ಬಿಗ್ ಬಾಸ್ ಟೀಮಿಗಾಗಲಿ ಒಂದು ಮಾತು ಕೂಡ ತುಟಿಕ್ ಪಿಟಿಕ್ ಅಂದಿಲ್ಲ. ಮೋಕ್ಷಿತಂದು ಉತ್ತರ ಒಂದೇ ಆಗಿತ್ತು, ನಾನು ಗೌತಮಿಯ ಜೊತೆ ಕ್ಯಾಪ್ಟನ್ಸಿ ಆಡಲ್ಲ ಅಂದ್ರು ಬಿಟ್ಟರೆ ಎಲ್ಲೂ ಕೂಡ ತಪ್ಪಾಗಿ ಮಾತನಾಡಿಲ್ಲ. ಅದನ್ನು ನೀವು ಮೈಂಡಲ್ಲಿ ಇಟ್ಕೋಬೇಕು. ಅದೇ ರೀತಿ ಇವತ್ತು ಅಷ್ಟೊಂದೆಲ್ಲ ತ್ರಿವಿಕ್ರಮರಿಗೆ ಪಾಠ ಹೇಳಿದಾಗ ಮನುಷ್ಯ ಒಪ್ಕೊಂತಾನೆ ಇಲ್ಲ. ತ್ರಿವಿಕ್ರಮರ್ದು ಇದೇ ಒಂದು ಬುದ್ಧಿ ನನಗೆ ಇಷ್ಟ ಆಗಲ್ಲ. ತಪ್ಪಿದ್ರೆ ಒಪ್ಕೊಳ್ಳಿ, ಸಾರಿ ಸರ್, ನೀವು ಮುಗ್ದೋಯ್ತಲ್ಲಿಗೆ. ಅದನ್ನ ಬಿಟ್ಟು ನೀವು ಒಂದು ಸುಳ್ಳು ಮುಚ್ಚಕ್ಕೆ ಇನ್ನೊಂದು ಸುಳ್ಳು, ಇನ್ನೊಂದು ಸುಳ್ಳು ಮುಚ್ಚಕ್ಕೆ ಇನ್ನೊಂದು ಸುಳ್ಳು ಈ ರೀತಿ ಹೇಳ್ತಾ ಇದ್ರೆ ಸುದೀಪ್ ಸರ್ಗೆ ಅವ್ರಿಗೆ ಫೆಡಪ್ ಅನ್ಸ್ಬಿಡ್ತು, ಆಯ್ತಪ್ಪ ಸಾಯ್ಲಿ ನೀನು ಕನ್ಫ್ಯೂಷನ್ ಹೇಳ್ತಿದೀಯ ಅಂತ ಆಯ್ತು ಕುತ್ಕ ಅನ್ನೋ ರೀತಿ. ಅಂದ್ರೆ ತ್ರಿವಿಕ್ರಮ್ ಅವರೇ ಯಾವಾಗಲೂ ಅಷ್ಟೇನೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಆಯ್ತಾ. ತಪ್ಪನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ನೀವೇನು ಸಣ್ಣವರಾಗಲ್ಲ. ಅಕ್ಸೆಪ್ಟ್ ಮಾಡ್ಕೊಂಡು ಸಾರಿ ಕೇಳಿದ್ರೆ ಮುಗ್ದೋಯ್ತು. ಇವತ್ತು ತ್ರಿವಿಕ್ರಮ್ ಅವರೇ ನಿಮ್ಮ ಬಂಡವಾಳ ತಂಡವಾಳ ಆಗಿದೆ ಆಯ್ತಾ. ನೀವು ಸುಳ್ಳು ಹೇಳ್ತೀರಾ, ನಾನು ಹೇಳಿಲ್ಲ, ನಾನು ಅದು ಹೇಳಿಲ್ಲ, ಇದು ಹೇಳಿಲ್ಲ ಅಂತೀರ. ಆದರೆ ಚೈತ್ರ ಕುಂದಾಪುರ ಅವರು ಹೇಳಿದ್ರಲ್ಲ ಆ ಮಾತು ಸತ್ಯ. ನೀವು ಹೇಳಿದ್ದು ಅಡಿಗೆ ಮನೆಯಲ್ಲಿ ನೀವು ಚೈತ್ರ ಕುಂದಾಪುರ ಅವ್ರ ಜೊತೆ ಮಾತನಾಡಿದ್ದು ಸತ್ಯ. ಅಲ್ಲೊಂದು ಬಿ ಫೋರ್ಡ್ ಬಂತು, ಅದು ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಉಗ್ರಂ ಮಂಜು ಮತ್ತೆ ಗೌತಮಿ ಹತ್ರ ಮೋಕ್ಷಿತ ಬಗ್ಗೆ ನೀವು ಹೇಳಿದ್ದು ಕೂಡ ಸತ್ಯ. ಆದರೆ ನೀವು ಒಪ್ಕೊಳ್ಳಲ್ಲ ಯಾವುದನ್ನು. ನೀವು ಅಡುಗೆ ಮನೆಯಲ್ಲಿ ಅಕ್ಕಿ ಜಾತಕ ಹೇಳಿದ್ದು ನಾನು ಎರಡು ದಿನ ಮುಂಚೆನೇ ಹೇಳಿದ್ದೆ, ತ್ರಿವಿಕ್ರಮ್ ಅವರ ಅಕ್ಕಿ ಜಾತಕದ ಬಗ್ಗೆ ನಮ್ಮ ಸುದೀಪ್ ಸರ್ ಅವ್ರು ಕೇಳ್ತಾರೆ ಅಂತ. ಹ್ಮ್ ಸುದೀಪ್ ಸರ್ ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಭವ್ಯಗೌಡನ್ಗೆ, ನೀವು ಒಂದು ಮರದ ನೆರಳಲ್ಲಿದ್ದೀರಾ, ನೆರಳಾಗಬೇಡಿ ಮರ ಆಗಿ ಅಂತ. ನಿನ್ನ ಎಷ್ಟು ಹೇಳಕ್ಕಾಗುತ್ತೆ ಸುದೀಪ್ ಸರ್ ಅವರು? ಮುಂದಿನ ವಾರಗಳಿಂದ ಇನ್ನೇನು ಮಾಡ್ತಾರೆ, ಇವ್ರನ್ನ ಕಿತ್ತಾಕ್ತಾ ಬರ್ತಾರೆ. I swear ಹೇಳ್ತಾ ಇದ್ದೀನಿ, ಫೈನಲಲ್ಲಿ ಹನುಮಂತು, ಧನರಾಜು ಇಂಥವರೇ ಇರೋದು. ಇವ್ರು ಯಾರು ತುಂಬ ಎಡ್ವೈಟಿಂದ ಇದಾರಲ್ಲ, ನಾವು ಫೈನಲಲ್ಲಿ ಇರ್ತೀವಿ ಅಂತ, ಇವ್ರನ್ನೆಲ್ಲ ಮನೆ ಕಳಿಸ್ತಾರೆ ನೋಡ್ರಂತೆ, ವೆಯ್ಟ್ ಮಾಡಿ ನೋಡಿ. ಓಕೆ, ಇವತ್ತಿನ ರಿ ರಿವ್ಯೂ ಇಷ್ಟೇ ಸ್ನೇಹಿತರೆ. ತುಂಬ ಚೆನ್ನಾಗಿ ಯಾರ್ಯಾರಿಗೆ ಏನೇನು ಹೇಳಬೇಕು ಸೂಪರಾಗಿ ಹೇಳಿದ್ದಾರೆ, ಎಲ್ಲರಿಗೂ ಕೂಡ ಹೇಳಿದ್ದಾರೆ. ಅದಲ್ಲದೆ ವಿಡಿಯೋ ಕಾಲಲ್ಲೂ ಕೂಡ ಕೆಲವೊಂದು ಪ್ರಶ್ನೆ ನಮ್ಮ ಪ್ರೇಕ್ಷಕರ ಕಡೆಯಿಂದ ಪ್ರಶ್ನೆ ಇತ್ತು. ಆ ಪ್ರಶ್ನೆ ಒಬ್ಬರು ಕೇಳ್ತಾರೆ ನಮ್ಮ ಮೋಕ್ಷಿತ್ ಅವ್ರನ್ನ, ಮೂರು ದೇಹ ಒಂದೇ ಮನಸ್ಸು ಅಂತಿದ್ರಲ್ಲ, ಮತ್ತೇನಾದರೂ ನೀವು ಒಂದಾಗ್ತೀರಾ ಅಂತ ಕಟ್ಟಿ ತುಂಡು ಮಾಡ್ದಂಗೆ ಹೇಳ್ತಾರೆ ಮೋಕ್ಷಿತ್ ಅವರು. ನೋ ನೋ, ಅದು ನಿನ್ ಚಾನ್ಸೇ ಇಲ್ಲ ಅಂತ. ಅದೇ ರೀತಿ ತ್ರಿವಿಕ್ರಮ್ ಅವ್ರ ಬಗ್ಗೆನೂ ಹೇಳ್ತಾರೆ ಮೋಕ್ಷಿತ್ ಅವರು, ನನಗೆ ತ್ರಿವಿಕ್ರಮ್ ಅವ್ರ ಬಗ್ಗೆ ತಲೆಗೆ ತುಂಬಿದ್ದೇನೆ ಉಗ್ರಂ ಮಂಜು ಅವರು, ಅದು ಗೌತಮಿ ಅವ್ರಿಗೂ ಕೂಡ ಗೊತ್ತು. ಅದಾದ ನಂತರ ಕೂಡ ನಾನು ತ್ರಿವಿಕ್ರಮ್ ಅವ್ರ ಜೊತೆ ನನ್ನ ಕೆಲವೊಂದು ವಿಷ ವಿಚಾರಗಳು ನನಗೆ ನನಗಾಗಿ ಸ್ವಂತಕ್ಕೂ ಗೊತ್ತಾಯಿತು. ಹಾಗಾಗಿ ನಾನು ಆ ವ್ಯಕ್ತಿಯಿಂದ ದೂರ ಇದ್ದೀನಿ. ಅಂದರೆ ತ್ರಿವಿಕ್ರಮ್ ಅವರಿಂದ ಮೋಕ್ಷಿತ ಯಾಕೆ ದೂರ ಇದ್ದಾರೆ ಅಂದರೆ, ನಮ್ಮ ಈ ತ್ರಿವಿಕ್ರಮ್ ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಮೈಂಡ್ಗೆ ಮಾಡ್ತಾ ಇದ್ದೀನಿ, ಕಿಡ್ನಿಗೆ ಮಾಡ್ತೀನಿ, ಲಿವರ್ಗೆ ಮಾಡ್ತಾ ಇದ್ದೀನಿ ಅಂತೇಳಿ ಇವರು ಎಲ್ಲರಿಗೂ ಬಕೆಟ್ ಹಿಡಿತಾರೆ. ಆ್ಯಕ್ಚುಲಿ ಬಕೆಟ್ ಹಿಡಿಯೋದು ಯಾರು ಗೊತ್ತಾ? ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವ್ರು ಎಲ್ಲರಿಗೂ ಬಕೆಟ್ ಹಿಡಿತಾರೆ. ಅದನ್ನ ನಾನು ರಜತ್ ಬಂದ ದಿವಸ ನೋಡಿದೆ. ರಜತ್ ಬಕೆಟ್ ಹಿಡಿತಾರೆ, ಆಯ್ತಾ, ಭವ್ಯನಿಗೆ ಬಕೆಟ್ ಹಿಡಿತಾರೆ, ಮಂಜಣ್ಣಗೆ ಬಕೆಟ್ ಹಿಡಿತಾರೆ, ಗೌತಮಿಗೆ ಹಿಡಿತಾರೆ, ಹನುಮಂತಗೆ ಹಿಡಿತಾರೆ, ಧನರಾಜಿಗೆ ಹಿಡಿತಾರೆ. ಯಾರಿಗೆ ಬಕೆಟ್ ಹಿಡಿಯಲ್ಲ ಕೇಳಿ. ಒಟ್ಟಾರೆ ಅವ್ರು ಏನು ಗೊತ್ತಾ, ಎಲ್ಲರ ಗುಡ್ ಬುಕ್ಕಲ್ಲಿ ಇರಬೇಕು ಅಂತ ತ್ರಿವಿಕ್ರಮ್ ಅವ್ರು ನೋಡ್ತಾರೆ. ಖಂಡಿತವಾಗೂ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರೇ, ಇಲ್ಲ ವೈಟ್ ಆಗಿ ಇಲ್ಲ ಬ್ಲಾಕ್ ಆಗಿ ಗ್ರೇ ಏರಿಯಾದಲ್ಲಿದ್ದರೆ ನೀವು ಆಯಿತಾ, ನಾನು ಇದ್ರ ಬಗ್ಗೆ ಇನ್ನೇನು ಹೇಳಲ್ಲ, ನಿಮಗೆ ಬಿಟ್ಟಿದ್ದು. ತ್ರಿವಿಕ್ರಮ್, ನೀವು ಏನಾದರೂ ಗೇಮಲ್ಲಿ ಒಂದು ಅಚೀವ್ ಮಾಡಬೇಕು, ಗೇಮಲ್ಲಿ ಇರಬೇಕು, ತುಂಬ ದಿನ ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಕಪ್ ಗೆಲ್ಲಬೇಕು ಅಂತ ಏನಾರು ಅಂದ್ಕೊಂಡಿದ್ರೆ ದಯವಿಟ್ಟು ಉಗ್ರಂ ಮಂಜು ಗೌತಮಿಂದ ದೂರ ಬನ್ನಿ, ಸೂಪರಾಗಿರ್ತೀರಾ ಅಂತ ಹೇಳ್ಬಿಟ್ಟು. ಅದೇ ರೀತಿ ಹನುಮಂತನಿಗೂ ಒಂದು ಪ್ರಶ್ನೆ ಕೇಳ್ತಾರೆ ಒಬ್ರು ಲೇಡಿ, ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ, ಆ ಲೇಡಿ ತುಂಬ ಒಂದು ಒಳ್ಳೆ ಹೇಳ್ತಾರೆ, ಮಾವ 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 ಅಂತೀರಾ, ಎಲ್ಲ ಮಾವನ್ಗೇನೆ ಆಯಿತಾ ಕಳಪೆ ಕೊಡ್ತೀರಾ, ನಾಮಿನೇಟ್ ಮಾಡ್ತೀರಾ, ಯಾಕೆ ಬೇರೆಯವರಿಲ್ಲ ಅಂತ. ಅಲ್ಲಿ ನಮ್ಮ ಹನುಮಂತು ಸ್ವಲ್ಪ ಆಯಿತಾ ಉಸಿರು ಮೇಲೆ ಕೆಳಗೆ ತಗೊಂತಾರೆ. ಯಾಕೆ ಅಂದರೆ ಅವ್ರಿಗೆ ಅರ್ಥ ಆಯಿತು ಯಾವ ಕಾರಣಕ್ಕೆ ಅವ್ರು ಕೇಳ್ತಾ ಇದ್ದಾರೆ ಅಂತ. ನನಗೂ ಕೂಡ ಅರ್ಥ ಆಯಿತು, ನಿಮಗೆ ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಲ್ಲಿ ಒಂದನ್ನು ನೀವು ತಿಳ್ಕೊಬೇಕು, ನೋಡೋದೆಲ್ಲ ಸತ್ಯವಲ್ಲ, ಕೇಳೋದೆಲ್ಲ ಸತ್ಯವಲ್ಲ, ಪ್ರಮಾಣಿಸಿ ನೋಡಿದಾಗಲೇ ಗೊತ್ತಾಗೋದು. ನಾನು ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ, ಯಾವಾಗಲೂ ಅಷ್ಟೇ, ನಾನೊಂದು ರಿವ್ಯೂ ಮಾಡಿ ಮಾಡ್ತೀನಿ, ನಿಮ್ಮ ಮುಂದೆ ತರ್ತೀನಿ ಒಂದು ವಿಡಿಯೋನ ಅಂದರೆ ನಾನು ಸ್ವಲ್ಪ ವಿಷಯನ ರೆಫರ್ ಮಾಡ್ಕೊತೀನಿ, ನಾನು ಸ್ವಲ್ಪ ವಿಷಯನ ನೋಡ್ಕೊಳ್ತೀನಿ, ಏನು ನಡಿಬೋದು ಇವತ್ತು, ಹೆಂಗಾಗ್ಬೋದು, ಏನಾಗ್ಬೋದು ಅಂತ ಅಷ್ಟು ತಿಳುವಳಿಕೆ ನನಗಿದೆ. ಬ್ಯಾಡ್ ಕಮೆಂಟ್ಸ್ ಹಾಕೋರು ಹಾಕೊಳ್ಳಿ, ಏನು ಬೇಕಾದರೂ ಅಂದ್ಕೊಳ್ಳಿ. ನಾನು ಮೋಕ್ಷಿತ ಬಿಗ್ ಬಾಸ್ ಮನೇಲಿ ಇರೋ ತನಕ ಖಂಡಿತವಾಗೂ ಮೋಕ್ಷಿತಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬೈ ಬಾಯ್.